ಚಿಂಚಲಿ ಪಟ್ಟಣದಲ್ಲಿ ಆಸ್ತಿಗಾಗಿ ಮಾರಣಾಂತಿಕ ಹಲ್ಲೆ. ರಾಯಭಾಗ ತಾಲೂಕಿನ ಮಾಯಕ್ಕನ ಚಿಂಚಲಿ ಪಟ್ಟಣದಲ್ಲಿ ಆಸ್ತಿ ವಿವಾದದ ಹಿನ್ನೆಲೆಯಲ್ಲಿ ಎರಡು ಕುಟುಂಬಗಳ ನಡುವೆ ತೀವ್ರ ಮಾರಾಮಾರಿ ನಡೆದ ಘಟನೆ ನಡೆದಿದೆ. ಚಿಂಚಲಿ ಪಟ್ಟಣದ ನಿವಾಸಿ ಜೈನ್ ಸಮುದಾಯದ ಸುನಿಲ್ ಸಗರೆ ಹಾಗೂ ಅವರ ಕುಟುಂಬದ ಮೇಲೆ ಸಂಜು ಸೌಂದಲಗಿ ಹಾಗೂ ಅವನ ಕುಟುಂಬಸ್ಥರು ಸೇರಿಕೊಂಡು ಮಾರಣಾಂತಿಕವಾಗಿ ಹಲ್ಲೆ ಮಾಡಿದ್ದಾರೆ. ಚಿಂಚಲಿ ಪಟ್ಟಣದ ಸುನಿಲ್ ಸಗರೆ ಅವರು ಚಿಂಚಲಿ ಪಟ್ಟಣದಲ್ಲಿ ಸುಮಾರು ವರ್ಷಗಳಿಂದ ಪಟ್ಟಣದ ಆಸ್ತಿ ಸಂಖ್ಯೆ 1014/1, 1014/2, 1014/3, 1014/4ರ ಸರ್ವೆ ನಂಬರ್ದ ಆಸ್ತಿಯಲ್ಲಿ ಸುಮಾರು ವರ್ಷಗಳಿಂದ ವಾಸವಾಗಿರ್ತಾರೆ. ಈ ಆಸ್ತಿಯಲ್ಲಿ ನಮಗೂ ಪಾಲುದಾರಿಕೆ ಇದೆ ಅಂತ ಸುನಿಲ್ ಸಗರೆ ಮತ್ತು ಕುಟುಂಬದ ಮೇಲೆ ಮಾರಣಾಂತಿಕ ಹಲ್ಲೆ ಮಾಡಿದ್ದಾರೆ ಅಂತ ಸುನಿಲ್ ಸಗರೆ ಅವರ ಪತ್ನಿ ಗಂಭೀರ ಆರೋಪ ಮಾಡಿದ್ದಾರೆ.
ಇವ್ರು ಇಬ್ಬರು ಮಂದಿಯವ್ರು ಸಿಕ್ಕಿಲ್ಲ, ಮತ್ತು ಇನ್ನೊಬ್ರು ವಿಜಯ ಯಾರೋ ಒಬ್ರು ಸೌಂದರ್ಯ ಸಿಕ್ಕಿಲ್ಲ ಅನ್ನತ್ತಾರೆ ರೀ. ಅವ್ರಿಗೆಲ್ಲ ಸೂಕ್ತ ಕ್ರಮ ತಗೊಂಡವ್ರನ್ನ ನೀವೆಲ್ಲ ಮುಂದಿನವ್ರು ಮುಂದಿನ ಇದು ಮಾಡ್ಬೇಕು ಅನ್ನೋದು ನಮ್ದೊಂದು ಇದೈತಿ. ನಮಗೆ ನ್ಯಾಯ ಕೊಡಿಸ್ಬೇಕು ಅನ್ನೋದು ಐತಿ ನಮ್ದು ಇಷ್ಟ.
ನಿಮ್ಮ ಯಜಮಾನ ಹೆಸರೇನು ರೀ?
ಸುನೀಲ್ ಸಗರೆ ಅವ್ರು.
ಎಲ್ಲೆಲ್ಲಿ ಪಟ್ಟಾಗೈತ್ರಿ ನಿಮ್ಮ ಯಜಮಾನ್ರವ್ರಿಗೆ?
ಯಜಮಾನವ್ರಿಗೆ ತಲೆಗಿಲ್ಲಾರ ಕೊಡ್ಲಿಂದ ಹಾಕಿದಾರೆ ರೀ. ಒಂದು ಸ್ವಲ್ಪ ಹಾಪಣ್ಣರದಂಗೆ ಆತು. ಏನು ನಮ್ದು ಏನಾರ ಆಗಿತ್ತಂದ್ರೆ ನಮ್ಮ ಜೀವಕ್ಕೆ ನಮ್ಮ ಯಜಮಾನ್ರಿಗೆ ಆಗಿದ್ರೆ
ಈಗ ಸದ್ಯ ಯಾವ ಸ್ಥಿತಿ, ಈಗ ನಿಮ್ಮ ಯಜಮಾನ್ರು ಸದ್ಯ ಯಾವ ಸ್ಥಿತಿದಾಗ ಅದಾರ ರೀ?
ಸ್ಥಿತಿದಾಗ ಐಸಿದಾಗಿದ್ದಾರೆ ರೀ. ಭಾಳ ಕೆಟ್ಟ ಪರಿಸ್ಥಿತಿ ಐತಿ. ನೋಡಕ್ಕೆ ಹೋಗಕ್ಕಿದಾಗ ಗೊತ್ತು ನಮ್ಗೆ. ನಮ್ಮ ಯಜಮಾನ್ರದ್ದು ಭಾಳ ಪರಿಸ್ಥಿತಿ ಕೆಟ್ಟೈತ್ರಿ.
ಎಷ್ಟು ಜನ ಕೂಡ ಹಲ್ಲೆ ಮಾಡಿದಾರೆ ರೀ?
ಅದು ನಾಲ್ಕೈದು ಜನ, ಅದು ಏಳು ಜನ ಕೂಡ ಹಲ್ಲೆ ಮಾಡ್ರಿ. ಅದ್ರಾಗ ಅವರು ಸಂಜೆ ಮಗ ಇದ್ದ ಯಾರಿದ್ದ ಆಮೇಲೆ ರೀ, ಅವೆಲ್ಲ ಕೂಡಿ ನಮ್ಮವ್ರಿಗೆ ಕೊಡ್ಲಿ ಪೆಟ್ಟು ಹಾಕಿ ಹೋದ್ರಿ. ಮತ್ತು ಅವ್ರು ನಮ್ಮ ಯಜಮಾನ್ರಿಗೆಲ್ಲರ ಮತ್ತೊಬ್ಬ ಹುಡುಗ ಅವ್ರ ಮಗನಂತ್ರಿ ಅವು, ಅವನು ಭಾಳ ಕೆಟ್ಟ ಬಡ್ದನ್ರಿ. ಒಂದು ವಿಡಿಯೋದಾಗ ಐತಿ ನಿಮ್ಗೆ.
ಎತ್ತರಲ್ಲಿ ಹಲ್ಲೆ ಮಾಡಿದಾರೆ ರೀ?
ಅವ್ರ ಕೊಡ್ಲಿನೂ ರೀ ಮತ್ತು ಇದನ್ನು ತೊಗೊಂಡಾರ್ರಿ. ಅವು ಬಾಚಿ ಗತ್ಲೆ ಇರ್ತಾವಲ್ರಿ, ಮತ್ತು ಸಣ್ಣ ಸಣ್ಣ ಬಾಚಿ ಇರ್ತಾವಲ್ರಿ, ಅವು ಎಲ್ಲ ತೊಗೊಂಡನ ಬಂದಿದ್ರು. ಕೈ ಕಟ್ಗಿ ನೂರ್ಲೇನು ಬಡ್ದಾರ್ರಿ. ಮತ್ತು ಪ್ರವೀಣ ಅಡಿಕೆನವ್ರಿಗೂ ಸಹಿತ.
ನಿಮಗೆ ಎತ್ತರಲ್ಲಿ ಹಲ್ಲೆ ಮಾಡಿದಾರೆ ರೀ?
ನಮ್ಮ ಖಾರ ಪುಡಿ ಎಸದ್ರಿ, ಕೈಲೆಲ್ಲ ಬಡದ ಕಟ್ಗೆ ತೊಗೊಂಡ್ ಬಿಡ್ತಾರ್ರಿ, ಇದು ಮಾಡ್ಯಾರ್ರಿ. ಅವ್ರ ಹೆಂಗಸರ್ರಿ.
ಹಾಂ ರೀ.
ನಾವು ಬಿಡ್ಸ್ಕೊಕ್ ಹೋಗೋಣ ನಮ್ಮನ್ನ ಎಳೆಯೋದು ಒಗದಾರ್ರಿ ಕಲ್ಲು ಮ್ಯಾಗ. ಅದು ನನಗೆ ರೀ ಹೇಳಕ್ಕೆ ಆಗವತ್ರಿ, ಕೈ ಕಾಲೆಲ್ಲ ಇದಾಗಿದಾವ್ರಿ, ಯಾತವ್ರಿ.
ಎಷ್ಟು ದಿವಸದಿಂದ ನಿಮ್ಗೆ ತ್ರಾಸ ಮಾಡ್ತಾರ ಅವ್ರಿ?
ಅವ್ರು ಮಾಡ್ಕತ್ತಿಗೆ ಭಾಳ ಒಂದು 2 ವರ್ಷ ಆತ್ರಿ, 2-3 ವರ್ಷ ಆತ್ರಿ ಈಗ. ಅವ್ರಿಗೇನು ಸಂಬಂಧನೂ ಇಲ್ರಿ. ಬರೀ ಸಿಕ್ಕೋತಂತ ಒಂದು ಇದು 2 ವರ್ಷ ಹಚ್ಚಿಕ್ ಒಂದ್ಸಲ ಬಂದಿದ್ರಿ ಅವ್ರು. ಅವಾಗೂ ಹಿಂಗೆ ಮಾಡಿ ರಾತ್ರಿ ನೀವು ನಮ್ಮ ಯಜಮಾನ್ರು ಹೋಗೋಣ ಕಡಿತೇನು ಬಡಿತೇನು ಮಾಡಿ ಟೆಂಟ್ ಎಲ್ಲ ಹೊಕ್ಕೊಂಡು ಕೂತಿದ್ರಿ. ಅವಾಗ ಏನಾಯ್ತು, ಎಲ್ಲರೂ ಸ್ವಲ್ಪ ಊರಾನ್ ಮಂದಿನ ಹೆಚ್ಚು ಕೊಳೆ ಮಾಡಿದ್ವು ಅಂತಲರಿ. ಅವಾಗ ಯಾರು ಯಾರು ಇದು ಮಾಡಲಿಲ್ಲ, ಹೋದ್ರಿ ಅವ್ರು. ಅದ್ರ ನಂತರ ಅಂದ್ರೆ ಈಗೆಲ್ಲ ತಮ್ಮ ಎಲ್ಲ ಫುಲ್ ತಯಾರಿನ ಬಂದ್ಬಿಟ್ಟಾರ ಅವ್ರು. ನಮ್ಮವ್ರನ್ನ ಕೊಲ್ಲು ತಯಾರಿನ ಬಂದಿದ್ರು ಅವ್ರು ಸರ್.
ಈಗ ನಿಮ್ಮ ಕುಟುಂಬಕ್ಕೆ ಒಟ್ಟು ಸೆಕ್ಯೂರಿಟಿ ಬೇಕಾಗಿತ್ತು ರೀ.
ಸೆಕ್ಯೂರಿಟಿ ಬೇಕ್ರಿ. ಏನು?
ಯಾಕೆ, ಯಾವ ಟೈಮ್ದಾಗ ಏನು ಮಾಡ್ತಾರೋ ಗೊತ್ತಿಲ್ಲ.
ಗೊತ್ತಿಲ್ಲ ನಮಗೆ. ಸೆಕ್ಯೂರಿಟಿನೂ ಬೇಕ್ರಿ, ಮತ್ತು ಮ್ಯಾಗಿನವ್ರು ಸೂಕ್ತ ಕ್ರಮ ತಗೋಬೇಕು ಅನ್ನೋದು ನನ್ನೊಂದು ಕಳ್ಕಳಿಂದಿದೆ ರೀ.
ಸುನಿಲ್ ಸಗ್ರೆ ಅವರು ತಲೆಗೆ ಗಂಭೀರವಾದ ಪೆಟ್ಟು ಬಿದ್ದ ಕಾರಣ ಹಾರುಗೇರಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆದಿದ್ದಾರೆ. ಈ ಘಟನೆಯಲ್ಲಿ ಕೆಲವರಿಗೆ ಗಾಯಗಳಾಗಿರುವ ಶಂಕೆ ಕೂಡ ಇದೆ. ಸ್ಥಳಕ್ಕೆ ಕುಡಚಿ ಪೊಲೀಸ್ ಸಿಬ್ಬಂದಿ ಸ್ಥಳಕ್ಕೆ ಬಂದು ಪರಿಸ್ಥಿತಿಯ ನಿಯಂತ್ರಣಕ್ಕೆ ತಂದಿದ್ದು, ಈ ಪ್ರಕರಣ ಕುಡಚಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಘಟನೆ ನಡೆದಿದೆ. ವರದಿ ವಿದ್ಯಾಧರ್ ಕಮತೆ, ಚಿಂಚಲಿ.
ನಮ್ಮ ಕಡೆ ವಿಡಿಯೋ ಐತೆ ಸರ್. ಸರ್ ನಮಸ್ಕಾರ ಸರ್. ಹಾಂ ಸರ್, ಇಲ್ಲಿ ಪೊಲೀಸರು ಬಂದಾರ್ರಿ. ಅವ್ರದ ಬಡ ತಲೆ ಹೊಡ್ಕೊಂಡು ಹೋಗಿದಾನ್ರಿ ಒಬ್ಬ, ಅವ್ ಸುನೀಲ್ ಸಗರೆ ಐತ್ರಿ. ಇಲ್ಲಿ ಪೊಲೀಸರು ಬಂದಾರ, PC ರೀ, ಮತ್ತು ಹವಾಲ್ದಾರ್ ಸಾಹೇಬ್ರು ಬಂದಾರ್ರಿ. ಇಲ್ಲಿ ನಮ್ಗೆ ನೀವು ಕಂಪ್ಲೇಂಟ್ ಆಗೈತಿ ಬಾ ಅನ್ನೋದ್ರಿ. ಹಾಂ ರೀ ಸರ್, ಕಂಪ್ಲೇಂಟ್ ಕಾಪಿ ನೋಟಿಸ್ ಐತಿ ಸರ್. ನಮ್ಮ ವಕೀಲ ಸರ್ ಮಾತಾಡ್ತಾರೆ, ಸರ್ ಮಾತಾಡ್ತಾರೆ.
ಈಗ ಬಡ್ದಾಡ್ಯಾರಲ್ಲ,
ಯಾರು ಬರ್ದಾರ?
ಯಾರು ತಲೆ ಹೊಡ್ತಾರ? ಅವ್ರ ಬಂದ್ರಿ, ಅವ್ರ ಬಂದ್ ತಲೆ ಹೊಡ್ತಾರ. ವಕೀಲ್ ಬರ್ತಾರಲ್ರಿ, ವಕೀಲ್ ಬರ್ತಾರ್ರಿ, ಬರತಾರ್ರಿ.
ಮಾತಾಡ್ರಿ ಸರ್, ಮಾತಾಡ್ರಿ.
ಹಾ, ಕೇಳ್ರಿ.
ಮಾತಾಡ ಸರ್, ಮಾತಾಡ್ರಿ ಸರ್. ಕೊಡಿದಾರ
ಚಲೋ ಅಲ್ರಿ.
ವಿಡಿಯೋ ಮಾಡ್ಕೊ, ದೂರದಿಂದ ಮಾಡ್ಕೊ, ಹಿಂದೆ ಮಾಡ್ಕೊ, ಈ ಕಡೆ ಮಾಡ್ಕೊ, ಎಲ್ಲ ಕಡೆ ಮಾಡ್ಕೊ. ನಮ್ಮ ಸೇಫ್ಟಿ ನಾವು ರಕ್ಷಣೆಗೆ ಎಲ್ಲ ಕಡೆ ಮಾಡ್ಕೊ.
ಎಲ್ಲ ಕಡ ಐತ್ ಮಾಡ್ಕೊ.
ಅಲ್ಲಿ ಅಲ್ಲಿ ಒಂದೇ ಜಾಗ ಮಾಡಿ ಎಲ್ಲ ಕಡೆ ಮಾಡ್ಕೋರಿ. ಹಲೋ ರೀ ಸೌರಭ, ಈ ಕಡೆ ಹಾ ರೀ ಹೆಣ್ಮಕ್ಳು ಅದಾರು.
ನಿಮ್ ಜೋಡಿ ಹಂಗ ಮಾತಾಡತ್ತಿಲ್ಲ.
ನೋಡ್ರಿ, ನಮ್ಮ ಹೆಣ್ಮಕ್ಳು ಅದಾರ. ನಾವು ಜೈಲ್ಗ್ ಹೋಗೋರು. ನಮ್ಮ ಹೆಣ್ಮಕ್ಳಿಗೆ ಏನ್ರ ಆದ್ರ ನೀವ್ ಏನ್ ನಿಂತರ್ಲೆ ನಮ್ ಜಾಗ ನಾವು ಜೈಲ್ ಕೊಡ್ತೀವಿ. ಹಾ ಸಾಹೇಬ್ರ, ಆ ದಿವ್ಸ ನೀವು ಪೊಲೀಸ್
ಖಾಲಿ ಅದ, ತಲಿ ಅದ, ಬಾ ನಡಿ.
ಇದನ್ನೆಲ್ಲ ತೋರ್ಸಿ ನಮ್ಮಲ್ಲಿ ಇಟ್ಟೆಲ್ಲ ಮಾಡಿ ಗುಂಡಾಗಿರಿ ಮಾಡಿ ಮತ್ತೆ ನಮಗ ನಮ್ಮ ಡಂಪ್ ಮಾಡಿದ್ರ ಸರ್. ಇದು ಸುಪ್ರೀಂ ಕೋರ್ಟ್ ಐತ್ರಿ. ನಾವು ಬರಾಕ್ ತಯಾರ್ದೇವ್ ಸಾಹೇಬ್ರ, ಬರಾಕ್ ತಯಾರ್ದೇವ್ರಿ. ಯಾವ ವಿಡಿಯೋ ನೀವು ಕಸ್ಕೋದ ಹಕ್ಕ ನಿಮ್ದಿಲ್ರಿ, ಮಾಡಬೇಡ್ರಿ. ಬಂದಿನಿ ಸರ್ ನಿಮ್ ಕಡೆ. ಈಗ ರೀ ಸಾಹೇಬ್ರ,
ತಲಿ ಹೊಡ್ದವ ಅವ್ರಿ, ಹೊಡ್ಕೊಂಡವ ಅವ್ರಿ.
ನನ್ ಯಾಕ್ರಿ ಸರ್?
ನಮ್ ಜಾಗ ರೀ, ನಮ್ ಜಾಗ ಬರ್ರ ಮನದನ್ರ.
ವಿಡಿಯೋ ಮಾಡ್ಕೊ ಸಾಹೇಬ್ರ. ನಮ್ಮ ಜಾಗದಾಗ ನಾವು ನೀವು ಸಿವಿಲ್ ಸಾಹೇಬ್ರ, ನಮ್ಮ ಜಾಗ ಯಾಕ್ರಿ? ಏ ಸಾಹೇಬ್ರ, ಸಾಹೇಬ್ರ, ನೀವು ನೋಡ್ರಿ, MLA ಮಾತು ಕೇಳ್ರಿ, ರಾಜಕೀಯ ಮಾತು ಕೇಳ್ರಿ, ನಮ್ಮ ಮೇಲೆ ಹಲ್ಲೆ ಮಾಡ್ಬೇಡ್ರಿ.
ನಮ್ ಜಾಗ ಹೊರಗೆ.
ನಿಮ್ಮ ಹಕ್ಕಿಲ್ರಿ. ಜಾಗದ ಒಯ್ದು ನಿಮ್ಮ ಹಕ್ಕಿಲ್ಲ ಸಾಹೇಬ್ರ. ನಮ್ಮ ಜಾಗದಾಗ ಹೊರಗೆ ಹಾಕು ನಿಮ್ಮ ಹಕ್ಕಿಲ್ಲ. ಕೋರ್ಟ್ ಹೇಳೈತ್ರಿ. ಕೋರ್ಟ್ ಹೋದ್ರು ಸರ್. ನಮ್ಮ ಹಕ್ಕೈತೆ ನೋಡ್ರಿ. ಯಾವ ಕಾಯ್ದೆ ಐತಿ ನೋಡಿ ಸರ್. ನಮ್ಮ ಜಾಗ ಹೊರಗೆ ಹಾಕು ನಿಮ್ಮ ಹಕ್ಕೈತೆ ಸಾಹೇಬ್ರ.
ನೀವು ಹೇಳ್ರಿ, ನಮಗ್ ಫಾಸಿ ಕೊಡ್ರಿ. ಏ, ನಮ್ ಜಾಗ ಹೊರಗೆ ಹಾಕಾದ್ರಿ. ನನ್ನ ಜಾಗ ಹೊರಗೆ ಹಾಕಾದ್ರಿ ನೀವು. ನನ್ನ ಜಾಗ ರೀ ಸಾಹೇಬ್ರ.
ನಿರ್ಭೀತಿ, ನಿಷ್ಪಕ್ಷಪಾತ, ನಿಖರವಾದ ಸುದ್ದಿಗಳಿಗಾಗಿ ನೀವು ನೋಡ್ತಾ ಇರಿ UK TV Karnataka. ಇದು ನಿಮ್ಮ ಧ್ವನಿ. ಇನ್ನು ಹೆಚ್ಚಿನ ಸುದ್ದಿಗಳಿಗಾಗಿ ನಮ್ಮ ಚಾನೆಲ್ ಅನ್ನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಇರುವ ಬೆಲ್ ಐಕಾನ್ ಪ್ರೆಸ್ ಮಾಡಿ. ಧನ್ಯವಾದಗಳು.